NEWS@9 ಸತ್ಯ ಸಂಗತಿಗಳ ಅನಾವರಣ.
ಚಿಕ್ಕಮಗಳೂರಿನಲ್ಲಿ ಮುಂದುವರಿದ ಕಾಡಾನೆಗಳ ಉಪಟಳ. ಕಳೆದ 3-4 ದಿನಗಳಿಂದ ಆಲ್ದೂರು ಸಮೀಪದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳು ಕಾಫಿ ತೋಟ, ಶುಂಠಿ ಗದ್ದೆಗಳಲ್ಲಿ ಪುಂಡಾನೆಗಳ ಫುಲ್ ರೌಂಡ್ಸ್. ಅಪಾರ ಪ್ರಮಾಣದ ಕಾಫಿ, ಬಾಳೆ, ಶುಂಠಿ ಬೆಳೆ ನಾಶ. 1 ಎಕರೆಗೂ ಹೆಚ್ಚು ಶುಂಠಿ ಗದ್ದೆಯನ್ನ ತುಳಿದಿವೆ ಪುಂಡಾನೆಗಳು. ಸಣ್ಣ ಮರಿಯೊಂದಿಗೆ ದಾಂಧಲೆ ನಡೆಸುತ್ತಿರುವ 5ಕ್ಕೂ ಹೆಚ್ಚು ಕಾಡಾನೆಗಳು. ಅರವಿಂದ ಎಂಬುವರಿಗೆ ಸೇರಿದ ಶುಂಠಿ ಗದ್ದೆ ತುಳಿದು ನಾಶ. ಆಲ್ದೂರು ಸಮೀಪದ ತುಡುಕೂರಿನಲ್ಲಿ ಘಟನೆ. ಯಾವುದೇ ಕ್ರಮ ತೆಗೆದುಕೊಳ್ಳದ ಅರಣ್ಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ.
ಆನೆ ಹಾವಳಿ ನಮ್ಮ ತುಡುಕೂರು ಗ್ರಾಮದಲ್ಲಿ ಕಳೆದ 4 ದಿನಗಳಿಂದ ಬಿಡದೆ ಆನೆಗಳು ನಮ್ಮ ರೈತರಿಗೆ ಸಂಕಷ್ಟ ನೀಡ್ತಾ ಇದೆ. ನಮ್ಮ ಆಲ್ದೂರು ವಲಯದ ಅರಣ್ಯ ಇಲಾಖೆಯು ನಮ್ಮ ಕ್ರಮ ವಹಿಸುವಲ್ಲಿ ಯಾವುದೇ ರೀತಿಯ ಸೂಕ್ತವಾದ ಕ್ರಮ ವಹಿಸುವಲ್ಲಿ ವಿಫಲ ಆಗಿದ್ದಾರೆ. ಯಾಕೆಂದರೆ ಕಳೆದ 3-4 ದಿನಗಳಿಂದ ನೊಜ್ಜೆಪೇಟೆ, ಆಲ್ದೂರು ಹಾಗೂ ತುಡುಕೂರು ಗ್ರಾಮಗಳಲ್ಲಿ ಆನೆಗಳು ಬೀಡು ಬಿಟ್ಟಿದ್ದು, ಆಲ್ದೂರ್ಪುರ ಈ ಗ್ರಾಮಗಳಲ್ಲಿ ಬೀಡು ಬಿಟ್ಟಿದ್ದು, ಅವರು ಯಾವುದೇ ರೀತಿಯ ಆನೆ ಓಡಿಸುವಲ್ಲಿ ವಿಫಲರಾಗಿದ್ದಾರೆ. ಸಂಜೆ ಬಂದುಬಿಟ್ಟು 3 ಗಂಟೆ ಮೇಲೆ ಆನೆ ಓಡಿಸ್ತೀವಿ, 4 ಗಂಟೆಗೆ ಓಡಿಸ್ತೀವಿ ಅಂತ ಹೇಳ್ತಾರೆ. ಒಂದು 4 ಪಟಾಕಿ ಹೊಡೆಯೋದು, ಊರಿನೊಳಗೆ ಬಂದು ಅನೌನ್ಸ್ ಮಾಡೋದು, ಎರಡು ಬಿಟ್ಟರೆ ಬೇರೆ ಯಾವ ರೀತಿಯ ಕೆಲಸಗಳನ್ನು ಮಾಡಿಲ್ಲ 4 ದಿನದ ಕಂಡಂತೆ. ಹಾಗೆ ನಿಮಗೆಲ್ಲ ತಿಳಿದಂತೆ ನಮ್ಮ ಶುಂಠಿ ಬೆಳೆಗೆ ಬಂದು ಆನೆಗಳು ಕಳೆದ 2 ದಿನಗಳಲ್ಲಿ ಬಂದು 3 ಎಕರೆ ಶುಂಠಿಯಲ್ಲಿ 1 ಎಕರೆ ಶುಂಠಿ ಸಂಪೂರ್ಣವಾಗಿ ಹಾನಿ ಮಾಡಿದ್ದು ಎಲ್ಲ ರೀತಿಯಲ್ಲೂ ನಿಮಗೆ ಕಾಣ್ತದೆ, ಈ ರೀತಿಯಾಗಿದೆ. ಹಾಗೆ ಇಲ್ಲಿ ತೋಟಕ್ಕೆ ಕೂಲಿ ಕಾರ್ಮಿಕರು ಯಾವುದೇ ಥರದ ಕೆಲಸಕ್ಕೆ ಹೋಗಲು ಹೆದರುತ್ತಿದ್ದಾರೆ, ಶಾಲೆಗೆ ಮಕ್ಕಳು ಹೋಗಲು ಹೆದರುತ್ತಿದ್ದಾರೆ. ಅರಣ್ಯ ಇಲಾಖೆ ಸಂಪೂರ್ಣವಾಗಿ ವಿಫಲಗೊಂಡಿದೆ. ಇದ್ರ ಬಗ್ಗೆ ಸೂಕ್ತವಾದ ಅರಣ್ಯ ಇಲಾಖೆ ಹಾಗೂ ಇಲ್ಲೇ ಸ್ಥಳೀಯ ಶಾಸಕರು ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಿದ್ದೇನೆ. ಹಾಗೆ ನಮ್ಮ ಬೆಳೆಗೆ ಉತ್ತಮ ರೀತಿಯಲ್ಲಿ ಪರಿಹಾರವನ್ನು ಸರ್ಕಾರದಿಂದ ಒದಗಿಸಿಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತಿದ್ದೇವೆ.
ಮಳೆ ಇಲ್ಲದೆ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಈ ಸಮಯದಲ್ಲಿ ಆನೆಗಳ ಉಪಟಳನೂ ಜಾಸ್ತಿ ಆಗಿದೆ. ರೈತರಿಗೆ ದಿಕ್ಕೇ ತೋರಿಸ್ದಂಗೆ ಆಗಿದೆ. ಸೊ ಒಂದಲ್ಲ ಒಂದು ಸಂಕಷ್ಟಗಳಿಂದ ನಾವು ಪಾರಾಗೋದು ಹೆಂಗೆ ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಸಮಸ್ಯೆ ಆಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಆಗಲಿ, ಅರಣ್ಯ ಅಧಿಕಾರಿಗಳಾಗಲಿ ಆದಷ್ಟು ಬೇಗ ಕ್ರಮ ವಹಿಸಬೇಕು. ಆನೆಗಳನ್ನು ಸ್ಥಳಾಂತರ ಮಾಡಬೇಕು. ರೈತರು ನೆಮ್ಮದಿಯಾಗಿ ಬದುಕೋಕ್ಕೆ ಅವರೊಂದು ಸಹಾಯನ ಮಾಡಿಕೊಡ್ಬೇಕಂತ ನಾವು ತುಂಬ ಜನ ಮನವಿ ಮಾಡ್ತಾ ಇದ್ದೀವಿ. ಯಾವುದೂ ಕೂಡ ನಮಗೆ ರೆಸ್ಪಾನ್ಸ್ ಅವ್ರ ಕಡೆಯಿಂದ ಸಿಕ್ಕಿಲ್ಲ. ಏನು ಗಣನೆ ತೆಗೆದುಕೊಳ್ದಲೆ ಅವರು ನೆಗ್ಲಿಜೆನ್ಸಿ ಜಾಸ್ತಿ ಮಾಡ್ತಾ ಹೋಗ್ತಾರೆ. ನಾವು ಕೂಡ ಮುಂದಿನ ದಿನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡೋಕ್ಕೆ ನಾವು ರೆಡಿ ಇದೀವಿ ಅಂತ ನಾನು ಹೇಳಕ್ಕೆ ಈ ಮೂಲಕ ಕರೆ.